ಸರ್, ಈಗ ಶೆಟ್ಟರ್ ಅವರು ಸುಖ ಸುಮ್ಮನೆ ಬಿಜೆಪಿಗೆ ಬಂದಿಲ್ಲ, ಏನೋ ಲೆಕ್ಕಾಚಾರ ಇದೆ, ಧಾರವಾಡಕ್ಕೆ ನಿಲ್ತಾರ ಅಂತ ಚರ್ಚೆ ಆಗ್ತಿದೆ ಸರ್. ಇನ್ನೊಂದು ಕಡೆ ಮೊದಲನೇ ಹಂತದಾಗೂ ಜೋಶಿ ಅವ್ರಿಗೆ ಟಿಕೆಟ್ ಅನೌನ್ಸ್ ಆಗಿಲ್ಲ.
ನಾವು ನಮ್ಮದು ಒಂದೇ ಒಂದು ನಾನು ನೋಡ್ರಿ, ನಂದು ಮೂಲ ಪಾರ್ಟಿ ಇದು, ಜನಸಂಘದಿಂದ ಇಲ್ಲಿ ಬೆಳೆದವ್ರು ನಾವೆಲ್ಲ. ಒಂದು ಗೌರವ ಸಿಕ್ಕಿಲ್ಲ ಅಂಥೇಳಿ ಸ್ವಾಭಿಮಾನಕ್ಕೆ ಹರ್ಟ್ ಆಗಿ ನಾವು ಹೊರಗೆ ಹೋಗಿದ್ದು, ಆ ಹಿನ್ನೆಲೆಯಲ್ಲಿ ಹೊರಗೆ ಹೋಗಿದ್ದಂಥದ್ದು. ಮತ್ತು ಆ ಸಂದರ್ಭದಲ್ಲಿ ನಾನು as a party B J P ಅಂತ ನಾನು ಎಂದೂ ಟೀಕಾ ಮಾಡಲಿಕ್ಕೆ ಹೋಗಿಲ್ಲ ಮತ್ತು ರಾಷ್ಟ್ರೀಯ ನಾಯಕರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗಿಲ್ಲ. ಇದು ಮೂಲ ಪಾರ್ಟಿ. ಮತ್ತು ಯಾವಾಗ ಹಿರಿಯರು ಇಲ್ಲೇ ರಾಜ್ಯ ನಾಯಕರು ಕರೆದಿದ್ರು ಮತ್ತೊಂದಾಗಿದ್ದರೆ ಬೇರೆ, ರಾಷ್ಟ್ರೀಯ ವರಿಷ್ಠರೇ ಕರೆದು ಇಲ್ಲ ನಿಮಗೇನು ಗೌರವ ಕೊಡಬೇಕೋ ಕೊಡ್ತೀವಿ ಅಂತ ಹೇಳಿದ ಮೇಲೆ ನನ್ನ ಪಾರ್ಟಿ ಮತ್ತೆ ಪುನರ್ ಸೇರ್ಪಡೆ ಆಗಿದೆ. ಹೀಗಾಗಿ ಅವತ್ತು ನಾ ಯಾವುದೂ ಕಂಡೀಷನ್ ಪುಟಪ್ ಮಾಡಿಲ್ಲ, ಅವರು ಏನು ಹೇಳಿಲ್ಲ. ಮುಂದೆ ನೋಡೋಣ, ಏನೇನು ಏನು ಜವಾಬ್ದಾರಿ ಕೊಡ್ತಾರೆ ಅದನ್ನು ಮಾಡ್ತೀನಿ ಅಷ್ಟೇ.
ಈಗ ಇನ್ ಕೇಸ್ ಜೋಶಿ ಅವ್ರಿಗೆ ಟಿಕೆಟ್ ಸಿಕ್ಕರೆ ಸರ್, ಇಲೆಕ್ಷನ್ ಮಾಡ್ತೀರಿ?
ನೋಡಿ, ನಾನು ಯಾವುದೇ ವೈಯಕ್ತಿಕವಾದಂಥ ವ್ಯಕ್ತಿಗಳ ಬಗ್ಗೆ, ವೈಯಕ್ತಿಕವಾದಂಥ ಇದ್ರ ಬಗ್ಗೆ ಪಕ್ಷದ ಒಂದು ಒಂದು ಪಕ್ಷದ ಕಾರ್ಯಕರ್ತನಾಗಿ ಕಮಿಟೆಡ್ ಆಗಿ ಕೆಲಸ ಮಾಡಬೇಕು, ಆ ಕೆಲಸ ಮಾಡ್ತೀನಿ.
ಯಾಕಂದ್ರೆ ಬಹುತೇಕ ಕಾರ್ಯಕ್ರಮಗಳನ್ನು ನಿಮ್ಮನ್ನ ಕಡೆಗಣನೆ ಮಾಡ್ತಿದ್ದಾರೆ ಸರ್ ನಾವು ನೋಡಿದಂತೆ.
ನೋಡಿ, ಅದು ಎಲ್ಲಿ ಯಾವ ಫೋರಮ್ದಲ್ಲಿ ಏನು ಹೇಳಬೇಕು ಅದನ್ನು ಹೇಳ್ತೀವಿ. ಆದರೆ ಪಕ್ಷದ ಒಂದು ಚಟುವಟಿಕೆ ಬಂದಾಗ, ಕೆಲಸ ಬಂದಾಗ, ಮತ್ತು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಸಲ ಆಯ್ಕೆ ಆಗಬೇಕಾಗಿದೆ, ಅದಕ್ಕೇನು ಪ್ರಯತ್ನ ಮಾಡಬೇಕು, ನಮ್ಮದೇನು ಕಾಂಟ್ರಿಬ್ಯೂಷನ್ನು, ಅದೆಲ್ಲವನ್ನು ಒಬ್ಬ ಪಕ್ಷದ ಕಾರ್ಯಕರ್ತನ ನಾನು ಮಾಡಲಿಕ್ಕೆ ತಯಾರಿದ್ದೀನಿ.
ಈಗ ಪ್ರತಾಪ್ ಸಿಂಹಾನಂತ ಅವರಿಗೆ ಟಿಕೆಟ್ ತಪ್ಪತ್ತೆ, ಹಾಲಿ ಸಂಸದರಿಗೂ ತಪ್ಪತ್ತೆ, ಆದ್ರೆ ಇವ್ರ ಹೆಸರು ಮುನ್ನೆಲೆಗೆ ಐತೆ ಸರ್. ಹಿಂಗಾಗಿ ಎಲ್ಲೋ ಒಂದ್ ಕಡೆ ಧಾರವಾಡಕ್ಕೆ ಶೆಟ್ರೆ ಫೈನಲ್ಲು ಅಂತ.
ಅಲ್ಲ, ಅದಕ್ಕೆ ನಾನು ವೈಯಕ್ತಿಕವಾದಂಥ ಅಭ್ಯರ್ಥಿಗಳ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಓವರಾಲ್ ಪಕ್ಷ ಏನು ತೀರ್ಮಾನ ತಗೊಂತ ಅದಕ್ಕೆ ನಾವು ಬದ್ಧರಿದ್ದೀವಿ ಅಷ್ಟೆ.
ಸರ್, ಇನ್ನೊಂದು ಪ್ರಮುಖವಾಗಿ ಈ ಬಾರಿ ಎಮ್ ಎಲ್ ಎಲೆಕ್ಷನ್ ಚುನಾವಣೆ ಒಳಗೆ ಮಾಡಿದಂಥ ಪ್ರಯೋಗವನ್ನು ಇದು ಇಟ್ಕೊಂಡು ಕೆಲವು ಹಾಲಿ ಸದಸ್ಯ ಎಂ ಪಿ ಸದಸ್ಯರಿಗೆ ಟಿಕೆಟ್.
ನೋಡಿ, ಈಗ ಹಿಂದಿನ ಅನುಭವ ಇದೆ, ಅದ್ರ ಮೇಲೆ ಕರೆಕ್ಷನ್ನು ಐದು ಏನೋ ಸ್ಟೇಟ್ ಇಲೆಕ್ಷನ್ ಅದು ಅದರಲ್ಲಿ ಕರೆಕ್ಷನ್ನು ಆಗಿದ್ದರಿಂದ ಇವತ್ತು ಉತ್ತರ ಭಾರತದ ಹಲವಾರು ರಾಜ್ಯಗಳಲ್ಲಿ, ಹೆಚ್ಚು ಕಡಿಮೆ ಎಲ್ಲ ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಕ್ಲಿಯರ್ ಮೆಜಾರಿಟಿ ಬಂದದ. ಅದೇ ರೀತಿ ಅವತ್ತೇನು ಹಿಂದೆ ಕರ್ನಾಟಕ ಸಬ್ ಬಗ್ಗೆ ಏನು ಸಮಸ್ಯೆಗಳಾಗಿದ್ದವು ಅದೆಲ್ಲವನ್ನು ಸರಿ ಮಾಡುವಂಥ ಕೆಲಸ ಇವತ್ತಿನ ವರಿಷ್ಠರಿಂದ.